ಸ್ನೇಹಿತರೆ, 4 ಸದಸ್ಯರಿರುವ ಕುಟುಂಬದವರು ಇರುವಂತಹ ಚಿಕ್ಕ ಜಾಗದಲ್ಲೇ ಸಿಂಪಲ್ ಆಗಿ ಅವರೇ ಪ್ಲ್ಯಾನ್ ಮಾಡಿ ಕಟ್ಟಿರುವಂತಹ ಮನೆಯ ಇಂಟೀರಿಯರ್ ಪ್ಲ್ಯಾನಿಂಗ್ ನೋಡಿ ಹೇಗೆಲ್ಲ ರೆಡಿ ಮಾಡಿದ್ದಾರೆ ಅಂತ. ಹಾಲ್ ತುಂಬ ವಿಶಾಲವಾದ ಪ್ಲೇಸಸ್ ಸಿಗ್ತಾ ಇದೆ. ಹಾಗೆ ಹಾಲ್ನಲ್ಲಿ 2 ವಿಂಡೋ ಕೂಡ ಇಟ್ಟಿದ್ದರಿಂದ ಬೆಳಕು ತುಂಬ ಚೆನ್ನಾಗಿದೆ. ಹಾಗೆ ಡೈನಿಂಗ್ ಮತ್ತು ಕಿಚನ್ ಕೂಡ ದೊಡ್ಡ ಪ್ಲೇಸಸ್ ಸಿಗ್ತಾ ಇದೆ. ಕಿಚನಲ್ಲಿ ಸ್ಟ್ಯಾಂಡ್ ನೋಡಿ ಈ ಕಡೆ ಮಾಡಿರುವಂತಹದ್ದು. ಇಲ್ಲೊಂದು ವಿಂಡೋ ಕೂಡ ಇಟ್ಟಿದ್ರಿಂದ ಕಿಚನ್ ತುಂಬ ಕಲರ್ಫುಲ್ ಆಗಿದೆ. ಹಾಗೆ ಇಲ್ಲೊಂದು ವಾಶ್ರೂಮ್ ಮತ್ತು ಬೆಡ್ರೂಮನ್ನು ಮಾಡಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಇಲ್ಲಿ ವಾಶ್ರೂಮ್ ನೋಡಿ ಈ ರೀತಿ ಸಿಂಪಲ್ ಆಗಿದೆ. ಹಾಗೆ ಬೆಡ್ರೂಮ್ ಕೂಡ ತುಂಬ ಕಲರ್ಫುಲ್ ಆಗಿರುವುದರ ಜೊತೆಗೆ 2 ವಿಂಡೋನ ಇಟ್ಟಿದ್ರಿಂದ ಬೆಳಕು ಗಾಳಿ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಈ ಮನೆ ಪ್ಲ್ಯಾನಿಂಗ್ ನೋಡಿ 14 ಫೀಟ್ ಅಗಲ ಇದೆ, 36 ಫೀಟ್ ಉದ್ದ ಇದೆ. ಇರುವಂತಹ ಚಿಕ್ಕ ಜಾಗದಲ್ಲಿ ಈ ರೀತಿ ಪ್ಲ್ಯಾನನ್ನು ಅವರೇ ಮಾಡ್ಕೊಂಡಿರುವಂತಹದ್ದು. ಹಾಗೆ ಇಲ್ಲಿ ನೋಡಿ, ಇಲ್ಲೊಂದು ಸೀಟ್ ಔಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಪ್ರಧಾನ ಬಾಗಿಲು ಡೋರ್ ಬರುವಂತಹದ್ದು. ಹಾಲ್ ನೋಡಿ 14 ಇಂಟು 16ರಲ್ಲಿ ಪ್ಲ್ಯಾನಿಂಗ್ ಮಾಡಿ 2 ವಿಂಡೋನ ಇಟ್ಟಿರುವಂತಹದ್ದು. ಹಾಗೆ ಇಲ್ಲಿ ಕಿಚನ್ ಹೋಗುವಂಥದ್ದು. ಕಿಚನ್ ನೋಡಿ 10 ಇಂಟು 14ರಲ್ಲಿ ಪ್ಲ್ಯಾನಿಂಗ್ ಮಾಡಿ ಇಲ್ಲಿ ಕಿಚನ್ ಸ್ಟ್ಯಾಂಡ್ ಮಾಡಿರುವಂತಹದ್ದು. ಹಾಗೆ ಇಲ್ಲಿ ಒಂದು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ಇಲ್ಲಿ ನೋಡಿ ಬೆಡ್ರೂಮ್ ಮತ್ತು ವಾಶ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿರುವಂಥದ್ದು. ಬೆಡ್ರೂಮ್ ನೋಡಿ 9 ಇಂಟು 10ರಲ್ಲಿ ಸಿಗತ್ತೆ. ಇಲ್ಲಿ ಕೂಡ 2 ವಿಂಡೋನ ಇಟ್ಟಿರುವಂಥದ್ದು. ಹಾಗೆ ವಾಶ್ರೂಮ್ ನೋಡಿ 5 ಇಂಟು 6ರಲ್ಲಿ ಪ್ಲ್ಯಾನಿಂಗ್ ಮಾಡಿ ಇದರಲ್ಲೇ ಒಂದು ವಿಂಡೋನ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಇರುವಂತಹ ಚಿಕ್ಕ ಜಾಗದಲ್ಲಿ ಈ ರೀತಿ ಪ್ಲ್ಯಾನನ್ನು ಅವರೇ ರೆಡಿ ಮಾಡಿಕೊಂಡಿರುವಂಥದ್ದು. ಹಾಗೆ ಈ ಸಿಂಪಲ್ ಆದ ಮನೆ ಪ್ಲ್ಯಾನಿಂಗ್ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.